ಅಣ್ಣ ವೆಂಕಟೇಶಣ್ಣ ಬಣ ಇಲ್ಲಿ. ಓ ಸೋಮಶೇಖರ ಬಂದೆ ಕಣಪ್ಪ, ಬಂದೆ ಬಂದೆ. ಅಣ್ಣ ಮನೆ ತಕ್ಕೆ ಬರೀ ಪಾಪ, ಇಲ್ಲಿ ಗಂಟೆ ಹುಡುಕ ಬಂದಿದ್ದೀರಿ. ಇನ್ನೇನು ಮಾಡೋದಪ್ಪ, ನಿಮ್ಮ ಹತ್ರ ಸವಾಸ ಮಾಡಿದ್ಮೇಲೆ ನೀವಿರೋ ತಗೆ ಹುಡಿಕಂಡೆ ಬರಬೇಕು. ಅಯ್ಯೋ ಇದೆ ಕಣ, ಇದಕ್ಕೆ ಇದೇ ನಿಂಗೆ ಮಾತಾಡ್ತಿದ್ದೀರಿ, ನಾನು ಏನು ಮಾಡಿದೆ? ಇನ್ನೇನು ಮಾಡ್ಬೇಕು ನೀನು? ಇನ್ನೇನ ಮಾಡ್ಬೇಕು? ನಾನು ಹೇಳ್ತಿಲ್ಲ ನಾನು ಅವೇಣಿಗೆ ಮದುವೆಯಾಗಿ ಒಂದು ಮಗ ಅದೇ ಅಂತ ಮಾನ ಮರುದಿ ಕಳ್ಬಿಟ್ಟಾರೆ ಇವತ್ತು ನೀನು. ಥೂ, ನಿಮ್ಮಂತರ ತೋರಾಕೋದ್ನಲ್ಲ ನಾನು ಎಣ್ಣ ನನ್ನ ಎಕ್ಕಡ ತಗೊಂಡು ನಾನು ನೋಡ್ಕೋಬೇಕು. ಅಣ್ಣ ಈಗ ಏನಾಯ್ತು ಅಂತ ಹಿಂಗೆ ಅಂತಿದ್ದೀನ? ಅಣ್ಣ ಇದು ಏನದು ಇದು ನಾನು ಹೇಳ್ತೀವಿ ನಿಮಗೆ, ಆ ಹುಡುಗಿಗೆ ಒಂದು ಮಗನ ಅದೇ ಅಂತ ಹೇಳಿದ್ವಿ ಹೇಳ್ತೀವಿ ಹೇಳ್ಬೇಕಾರೆ. ಹ್ಞೂ ಹೇಳಿದೆಣ, ಇಲ್ಲ ಅಂತ ನಾನು ಹೇಳ್ದನ? ಹ್ಞೂ ಹೇಳಿದ್ ನಿಜ ಕಣಣ್ಣ ನೀವು. ಮತ್ತೆ ಯಾಕೆ ನಿಮ್ಮ ಅವ್ವನ್ಗೆ ಹೇಳ್ತೀವಿ ನೀನು? ಹೇಳ್ತೀವಿ ನಿಮ್ಮ ಅವನಿಗೆ ಅಲ್ಲಿ ಹೋಗ್ಬಿಟ್ಟು ಅವ್ರ ಮಾನ ಮರೋದಿ ಕಳಿಬೇಕು ಅನ್ಕೊಂಡು ಹೋಗಿದ್ರ ನೀವು ತೋರಾಕ್ ತೋರ್ಬ ತಲೆ ತಗ್ಸಂಗೆ ಮಾಡಕ್ಕೆ. ನಾನು ಅಯ್ಯೋ ಹೋಗ್ಲಿ ಎಲ್ಲ ತಾವು ಯಾವಾಗ್ಲೂ ಒಂದು ಹೆಣ್ಣಿದ್ರು ನೋಡು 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 ಅಂತಿದ್ನಲ್ಲ ಅಂತ ಪಾಪ ಒಳ್ಳೆ ಮನ್ಸು ನಾನು ತೋರಾಕಿದ್ರೆ ಇವತ್ತು ನಮಗೆ ಮಾನ ಮರೋದಿ ಕಳ್ದ್ಬಿಟ್ರಲ್ಲ. ಅವ ಅಣ್ಣ ಬಂದು ಒಸಿ ಉಗ್ಬಿಟ್ಟು ಹೋದ್ನ ನನಗೆ, ಎಂತ ಗಂಟು ತೋರಾಕಿದ್ದೀನಿ ನೀನು ಅಂತ ಇರೋ ವಿಷಯನ ಹೇಳ್ದಾನೆ ಬಿಟ್ಟು ಎಂತ ಗಂಟು ತೋರಾಕಿದ್ದೀನಿ ನೀನು ಅನ್ಕೊಂಡು ಯಾವ ಥರ ಮಾತಾಡಿದ್ರು ಗೊತ್ತಾ? ಅಯ್ಯೋ ಅಣ್ಣ, ನಾನು ನಮ್ಮ ಅವ್ವನಿಗೆ ಈ ವಿಷಯ ಈಗಲೇ ಹೇಳಿದ್ರು ಒಪ್ಪಳು ಇಲ್ವೋ ಅಂದ್ಬಿಟ್ಟು ಹೇಳ್ತಿಲ್ಲ ಅಣ್ಣ. ಅಣ್ಣ ತಪ್ಪು ತಿಳ್ಕೊಬೇಡಿ ಕಣಣ್ಣ. ಏನು ಮಾಡಿರಿ ನಮ್ಮ ಅವ್ವ ಒಂಥರ ಸುಮ್ಮನೆ ಆಯ್ತಾಳೆ ಅಂತ ಅನ್ಕೊಂಡ್ರೆ ಅಲ್ಲೇ ಅವ್ರ ಮುಂಗಡ್ಲೆಯ ಏನೇನೋ ಮಾತಾಡ್ಬಿಟ್ಲು ಕಣಣ್ಣ. ನಿಮ್ಮ ತಮ್ಮ ಕಣಣ್ಣ, ಬೇಜಾರು ಮಾಡ್ಕೋಬೇಡಿ. ಏನಣ್ಣ ಏನು ಬೇಜಾರು ಮಾಡ್ಕೋಬೇಡ್ದು? ಹಾಂ, ನಿಮ್ಮಿಂದ ಇವತ್ತು ನಮಗೆ ಎಷ್ಟು ಬೇಜಾರಾಯ್ತದ ಗೊತ್ತಾ? ನಮ್ಮ ಅವ್ವನವೇ ನನಗೆ ಉಗಿತಾ ಕುಂತಾಳು, ನಿನ್ಗೆ ಯಾಕ್ಲಾ ಬೇಕಾಗಿತ್ತು, ಯಾಕೆ ತೋರಾಗ್ತೆ ನೀನು, ನೀನು ಅವ್ನ ಆಗಿರೆಷ್ಟು ಬಿಟ್ರೆಷ್ಟು ಅಂತ ನನಗೆ ಉಗಿತಾ ಕೂತಾಳು ನಮ್ಮವ್ವ. ಅವ್ರ ಕೈ ಉಗಿಸ್ಕೊಳ್ಳೋದ ಅಲ್ಲ, ಹೋಗೋ ಬರೋ ಜಾಗ ನಾನು ಇರ್ತಿ ಮನೆ ಓದ್ತೀವ್ರು ಅವರು ಎಷ್ಟೊಂದು ಒಳ್ಳೆ ಜನಗಳು ಗೊತ್ತಾ? ಅಂತೇನು ಮುಂದ್ಗಡೆ ನಾನು ನಿಷ್ಠೂರಾಗ ಮಾಡ್ಬಿಟ್ಟಲ್ಲ ನೀನು. ಅಲ್ಲ ಉಣ್ಣಿಲ್ಲ ತಿನ್ನೋದು ಏನೋ ಅಂತಿರಂತೆ, ಹಂಗಾಯ್ತು ಕತೆ ನಂದೊಳೆ. ನಿನಗೆ ತೋರಾಕ್ಬೇಕು ಅನ್ನೋದೇನೋ ಮರ ನಂಗೆ ಇದ್ದಿದ್ದು, ಏನು ನಿಂತವೇನು ಕಮಿಷನ್ ಇಸ್ಕೊಂಡಿದ್ದ ನಾನು ಹೇಳು? ಏನೋ ನಮ್ಮ ಮೂರು ಜನ ಚೆನ್ನಾಗಿರ್ಲಿ ಎತ್ತು ತಿನ್ಕೊಂಡವನೆ ಅಂತ ನಾನು ತೋರಾಕಿದ್ರೆ ನಿನ್ನ ದಿಮಾಕ್ ನೋಡಿ ದಿಮಾಕ. ಯಾವ ದೇವಸ್ಥಾನ ರೇ ತಾಯಿನೂ ಮಗಿನೂ ದೂರ ಮಾಡಕ್ಕೆ ಒಪ್ಪಿಟ್ಟಾರ? ಆ ಬುಡುಟ್ ಬಂದ್ಬಿಟ್ಟಾಳೆ ಅಂತೆ ತಾಯಿ ತಾನೇ ಮುಗಿನ ಹೇಳ್ತೀಯಲ್ಲ ನೀನು. ಇನ್ನೂ ಹಾಲು ಕುಡಿಯೋ ಮಗ, ಐದು ತಿಂಗಳು ಮಗ, ಏನೋ ಓಲಿಚೆ ಪಾಪ ಒಂದು ಮನ್ಕಾಲ ಕಟ್ಲಿ ಅಂತ ನಾನು ಮದುವೆ ಮಾಡ್ಸಕ್ಕೆ ನೋಡಿದ್ರೆ ನನಗೆ ಸರಿಯಾಗಿ ಮಾಡ್ದಲ್ಲ ನೀನು. ಓ ನೀನು ಸರಿಯಾದ ಅನ್ಕ ನಾಕು. ಆಯ್ತು ಅಣ್ಣ, ನಾನು ನಮ್ಮ ಅವ್ವನ ಕುಟೆ ಮಾತಾಡ್ತೀನಿ ಅಣ್ಣ, ನೀವು ನೀನೇನು ಇದು ಮಾಡ್ಕೊಬೇಡ. ಮಾತಾಡ್ಬಿಟ್ಟು ಆ ಹುಡುಗಿ ನಮ್ಗೆ ಒಪ್ಪಿಗೆ ಆಗದೆ ಕತೆ ಆಯ್ತೀನಿ. ನಮ್ಮ ಅವ್ವನ ಕುಟೋ ತಾಳ್ಮೇಲೆ ಮಾತಾಡ್ಬೇಕು, ನಾನು ಮಾತಾಡ್ತೀನಿ ಸುಮ್ಕಿರು. ಯಾರನ್ನ ಏನ ತಿರ್ಗಾ ಮದುವೆ ಮಾಡ್ತಾರೆ ಅನ್ನೋ ಕನ್ಸ್ಕೊಂಡ್ಬೇಡ ನೀನು. ಹಂಗೆ ಅನ್ಬೇಡ ಕಣ ಅಣ್ಣ, ನಾವು ನನಗೆ ಒಪ್ಪಿಸ್ತೀನಿ ಸುಮ್ಕಿರಣ ನಮ್ಮ ಅವ್ವನ, ನಾನು ಒಪ್ಪಿಸ್ತೀನಿ, ನಿನಗೆ ಗೊತ್ತು ನನ್ಗೆ ಯಾವ ಇದು ಇಲ್ಲ, ನಾನು ಅಚ್ಚುಕಟ್ಟಾಗಿ ನೋಡ್ಕೊತೀನಿ ಸುಮ್ಕಿರಣ. ನಮ್ಮ ಅವ್ವಂದೇನು ಲೆಕ್ಕ ಬೇಡ, ನಂದು ಕಣ ಲೆಕ್ಕ. ಮದುವೆ ಗಂಟ ಸುಮ್ಮನಾಗ ಅನ್ನೋದು, ಆಮೇಲೆ ಕರ್ಕೊಬಂದು ಮುಗಿನ ಮಡಿಕೊಳ್ಳೋದು ಮನೇಲಿ. ಬೇಡ ಬೇಡ ಅಂತ ಅವಶ್ಯಕತೆ ಅನಿವಾರ್ಯತೆ ಏನೂ ಇಲ್ಲ ಸರಿಯಾ? ಕದ್ದು ಮುಚ್ಚಿ ವ್ಯವಹಾರ ಮಾಡ್ಬೇಕು ಅನ್ನೋದು ಏನಿಲ್ಲ, ಹೋಗು. ಓ ಇದೊಳೆ ಸರಿಯಾಗಿ ನಿಂದೊಳೆ ಹುಷಾರು. ಇನ್ನೊಂದ್ಸತಿ ಏನಾರಯ್ಯ ನನಗೆ ಹೆಣ್ಗಿನ್ ತೋರು ಗೀರು ಅಂದ್ರೆ ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ, ನಾನು ಸರಿಯಾಗಿ ಇಳಿಸ್ಬಿಡ್ತೀನಿ ನಿನ್ಗೆ ಮರ್ವದಿಯ. ಅವತ್ತೆ ಅಷ್ಟು ಬಗೆಯಿಂದ ಹೇಳಿನಿ ಅಣ್ಣ, ಎಲ್ಲ ನಿಮ್ಮ ಅವ್ವನ್ ಕೊಟ್ಟು ಮಾತಾಡ್ಕಡ ಅಂದ್ರೆ ನಾನು ಮಾತಾಡ್ಕೊಂಡು ನಾನು ಮಾತಾಡ್ಕೊಂಡಿನಿ ಅಂತ. ಹಾಂ ನೆನ್ನೆ ದಿಸ್ಲು ಹೇಳ್ದಲ್ಲ ನೀನು, ನೆನ್ನೆ ದಿಸ್ಲು ಹೇಳ್ದಲ್ಲ, ಎಲ್ಲರೂ ಹೇಳಿ ನಮ್ಮ ಅವ್ವನ್ ಕುಟಕತ್ ಬಿಡೋಣ, ನೀನು ತಲೆಗೆಡ್ಸ್ಕೊಬೇಡ ಅಂದಿದ್ದಕ್ಕೆ ನಾನು ಕಳ್ಸಿದ್ದಿಲ್ಲ, ಕಳಿಸ್ತಿದ್ದಿಲ್ಲ ನಾನು. ನನಗೆ ಬರೋಕ್ಕೆ ಟೈಮ್ ಇಲ್ಲ ಅಂದ್ಬಿಟ್ಟು ಹೋಗು ಅಂದರೆ ಇವತ್ತು ಅವು ಅವು ವೆಣುತ್ತ ನಾನು ಹೆಂಗೆ ಅವ್ರಿಗೆಲ್ಲ ಹೆಂಗೆ ಮಕ ತೋರ ನಾನು? ಹಾಂ ಅವರು ಅಷ್ಟು ಆಸೆಗವ್ರೆ, ನಮ್ಮ ಅತ್ತೆ ಅನ್ಕೊಳಕಿಲ್ಲ, ನಮ್ಮ ಅತ್ತೆ ಅನ್ಕೊಳಕಿಲ್ಲ. ಏನು ನಮ್ಮನ್ನ ಒಳ್ಳೆ ಒಳ್ಳೆ ಮೂರು ಬದಲ್ದ ಮಾಡ್ಬಿಟ್ರಲ್ಲ ನೀವು. ಇನ್ನೊಂದ್ಸತಿ ನನಗೆ ನಿನ್ನ ನಿನ್ನ ಸವಾಸ ಬೇಡ, ಇವತ್ತು ಆಯ್ತು ಒಳ್ಳೆ ನಿನ್ನಿಂದ ಒಳ್ಳೆ ಮರುವದಿ ಕಳ್ಕೊಂಡಂಗಾಯ್ತು ಬಿಡು. ಅಯ್ಯೋ ಅಣ್ಣ ಬೇಜಾರು ಮಾಡ್ಕೊಬೇಡಿ ಸುಮ್ಕಿರಿ ಅಣ್ಣ, ನಮ್ಮ ಅವ್ವನಿಗೇನೋ ಗೊತ್ತಾಗಲಿಲ್ಲ ಮಾತಾಡ್ಬಿಟ್ಲು. ಅವಳಿಗೆ ಹೇಳಿಲ್ದ ಹೋದ್ರೆ ನಾನೇ ತಪ್ಪೋಣ, ನಾನು ಇಲ್ಲೇ ಹೇಳ್ದು ಕರ್ಕೊಂಡು ಹೋಗ್ಬೇಕಾಗಿತ್ತು. ಎಲ್ಲಿ ಹೇಳಿದ್ರೆ ಹೆಣ್ಣು ಬರೋಕಿಲ್ಲ ಅಂದ್ಬಿಟ್ಟಳು. ಆಮೇಲೆ ಹೆಂಗಾರು ಸರಿ ಮಾಡ್ಬೋದು ಅಂದರೆ ಇವಳು ನಮ್ಮವ್ವ ಅವ್ರ ಮುನ್ಗಡ್ಲೆ ಕೇಳ್ತಾ ಕೂತಾವಳೆ, ಏನು ಮಾಡಿರಿ ಇವಳು ಹಿಂಗೆ ಮಾತಾಡ್ತಾಳೆ ಅಂತ ಗೊತ್ತಿತ್ತಿಲ್ಲ ನಮ್ಮವ್ವ. ನೋಡ್ಕೊ ಬಂದಮೇಲೆ ಹುಡುಗಿ ಇಷ್ಟ ಆದ್ಮೇಲೆ ಅಂತ ಬೇಕಾದ್ರೆ ಆಮೇಲೆ ನಾನು ಮಾತಾಡೋಕಾಯ್ತದೆ ಅಂತ ಅನ್ಕೊಂಡಿದ್ದೆ ಅಣ್ಣ. ನೀವೇನು ಬೇಜಾರು ಮಾಡ್ಕೊಬಿಡಿರ, ನಾನು ಮಾತಾಡ್ತೀನಿ ನಮ್ಮ ಅವ್ರ ಕೂಟೆ. ಆ ಹುಡುಗಿನ ನಾನು ಮದುವೆ ಮಾಡ್ಕೊತೀನಿ ಸುಮ್ಕಿರಣ. ಬೇಡ ಬೇಡ, ಅದೇ ಅಕ್ಕಿ ಕುಡಿದ್ರೆ ಹೊಡ್ಸ್ಕೋಬೇಕಾಯ್ತು ನಿನ್ನ ಕಡೆಯಿಂದ ಅಷ್ಟೇ. ನಾನು ಈಗಾಗಿರೋದಲ್ಲ ಈಗ ಉಗಿದ್ಬಿಟ್ಟು ಹೋಗೋರೆ, ಆಮೇಲೆ ಇನ್ನೇನಾದ್ರು ಮಾಡ್ಕೊಯ್ತಾರೆ ಅಷ್ಟೇ. ಹೋಗಮರಯ್ಯ, ನಿಮ್ಮಂತವ್ರನ್ನ ಹಚ್ಕೊಂಡು ನಾವು ತೂರಾಕದ್ಬಲ್ಲ, ನಮಗೆ ಬುದ್ಧಿಲ್ಲ ಕಣ. ಒಳ್ಳೆ ಆಡುವೆ ನೀನು. ಅವು ಯಾಕಣ ಇಷ್ಟೊಂದು ಇಷ್ಟವಾಗಿ ಮಾತಾಡಿ ಸುಮ್ಕಿರಣ ಅಣ್ಣ, ದಮೆ ಸುಮ್ಕಿರಣ ಆಗಿದಾಯ್ತು, ಸರಿ ಆಯ್ತು ಸುಮ್ಕಿರಣ ಎಲ್ಲವ, ಬೇಜಾರು ಮಾಡ್ಕೊಬೇಡಿ ಕಣ. ನಾವು ಒಂದ್ಸತಿ ಈ ಥರ ಯಾರಿಗೂ ಈ ಥರ ಮಾನ ಮರುದಿ ಕಡೆ ಕೆಲಸ ಮಾಡಬೇಡ ನೀನು. ಅಣ್ಣ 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 ಸುಮ್ಸಕ್ರಣ ಬಣ ಆಯ್ತು ಬಣ, ಹೋಗಪ್ಪ ಸಾಕು, ಹೋಗಿ ಸಾಕು. ಅಯ್ಯೋ ಥೂ, ಸುಮ್ಮನೆ ಇರಬಾಬ, ಎಲ್ಲ ನಿನ್ನಿಂದನೇ ಕತೆ.
ಮಗ ಇದು ಯಾಕೆ ಬಂದಿತ್ತು?
ಏನೊಳೆ ಏನು ನೀವೇನು ಮುನ್ಸುಕುಲ್ವಾ ನೀವು?
ನಾನೇನು ಮಾಡಿದೆ ನಿಂಗೆ ತಲೆ ಕೆಟ್ಟೋಗಿರೋದು, ನಿನಗೆ ಹುಚ್ಚು ಬಂದಿರೋದು ನಿನಗೆ? ಯಾಕೆ ಮಾತಾಡ್ತಿದ್ದೀನಿ ನೀನು? ನಾನೇನೆಲ್ಲ ನಿಂಗೆ ಮಾಡಿದೆ? ಏನು ಮಾಡಿದೆ ನಾನು ನಿಂಗೆ? ಇದೊಳೆ ಸರಿ ಆಯ್ತಪ್ಪ ನಿಂದೊಳೆ ತೀಟೆ ಜಗಳ. ನಾನೇನು ಮಾಡಿದೆ? ಏನು ಯಾಕೆ ಹಿಂಗೆ ಬೊಗಳ್ತಾ ಇದ್ದೀನಿ ನೀನು? ಓ
ಏನು ಮಾಡ್ಬೇಕು ನೀನು? ಏನು ಮಾಡ್ಬೇಕವ ನೀನು? ಏನು ಗೊತ್ತಾಯ್ಕವ ನಿನಗೆ? ಅಲ್ಲ ಅವ್ರ ಮುಂದ್ಗಡೆ ಹಂಗೆ ಮಗ ಬೇಡ ಹಂಗೆ ಹಿಂಗೆ ಅಂದ್ಬಿಟ್ಟಲ್ಲ, ನೀನು ಒಂದು ಹೆಣ್ಣಾಗಿ ನೀನು ನೀನು ಮಾತಾಡೋ ರೀತಿ ಸರಿಯಾ ನೀನು? ಸರಿಯವ ನೀನು? ಇರ್ಬಿಟ್ಟು ಮದುವೆ ಆಗೋದ್ರೆ ಯಾರೊಪ್ಪರು ಏನು ಗೊತ್ತಾಯ್ಕು ನಿನಗೆ?
ಅಯ್ಯೋ ನಾಟ್ಕಂಡು ನನಗೆಲ್ಲ ಹೇಳಿ ನೀನು ಹೇಳ್ಬೇಕಾಗಿರೋ ಆಗಿತ್ತು ಕಲ ಇಲ್ಲೇ ನೀನು ಹೇಳಿಲ್ಲ ಅಂತ ನೀನು. ಅವ ಇವನ್ ಮಗ ಅದೇ ಬುಡವ ನಾವು ಸಾಕಳದ ಮಟ್ಟದ ಅಂತ ಏನಾದ್ರು ಒಂದು ಏನಾರು ಒಂದು ಮಾತು ಹೇಳ್ದ ನೀನು. ಏನಿಲ್ಲ ಗುಸನಸ ಅನ್ಕೊಂಡು ನೀನು ಕರ್ಕೊಂಡು ಹೋಗ್ಬಿಟ್ರೆ ನಾನೇನು ಮಾಡೋಕ್ಕಾಗದು? ಇರೋದು ಮಾತಾಡ್ತೇನೆ ನಾನು. ಯಾರಿಗೋ ಹುಟ್ಟಿರೋದಕ್ಕೆ ತಂದ್ಬಿಟ್ಟು ನಮ್ಮ ಮನೆಗೆ ಗಿಸ್ಕೊಳಕ್ ನಮಗೆ ಹಣೆ ಬರ್ ಬಂದಿದ್ದದ, ನಮಗೆ ಹಣೆ ಬರ್ ಬಂದಿದ್ದದ. ಓ ಇದೊಳೆ ಸರಿ ಕಲ, ನೀನು ಮದುವೆ ಆಗದವ್ರು ಸಿಕ್ಕಿಲ್ಲ ನೀನು, ಅಂತ ಕೆಲಸ ಬೇಡ, ಏನೋ ಗಂಡ ಸತ್ತೋಗಿರೋ ಮಾಡ್ಕೊಳ್ಳೋದ ಅಂತ ತಗ ಓಲಿ. ಅಯ್ಯೋ ಬಿಡು, ಏನೇನು ಎಲ್ಲೂ ಹೆಣ್ ಸಿಗಕ್ಕಿಲ್ವಲ್ಲ ಅಂತ ನಾನು ಅನ್ಕೊಂಡ್ರೆ ಮಗನುವೆ ಯಾರಿಗೋ ಹುಟ್ಟಿರೋ ಮಗಿನ ತಂದು ನಮ್ಮ ಮನೇಲಿ ಇರ್ಸ್ಕೊಂಡು ಆಸ್ತಿ ಪಾಸ್ತಿ ಕೊಟ್ಕೊಂಡು ಇದೇ ಹುಚ್ಚು ಅದ ನಿನಗೆ ತಲೆಕೆಟ್ಟೋಗಿದ್ದದ. ನೀನು ಮದುವೆ ಆಗದವ್ರು ಸಿಕ್ಕಿಲ್ಲ, ಬೇಡಕತ್ ಹೋಗು. ನೀನು ಒಳ್ಳೆ ಚೆನ್ನಾಗಂತ ಕಲ್ಲ ನೀನುವೇ. ಓ ಯಾಕೆ ಸುಮ್ಮನೆ ಅಂತವ ನಾನೇನೇ ಇಳ್ಸದ ಮರುವದಿ ಅನ್ಕಂಡೆ ನಿನಗೆ. ಓ
ಇಳಿಸ್ತೇ ನೀನು? ಈಗ ಯಾಗೋ ಒಂದು ಹೆಣ್ಣು ಸಿಕ್ಕಿತ್ತು ಹತ್ಕು ಕಲ್ಲಾಗ್ತಲ್ಲ ಬಿಡು. ನಾನು ಸಾಯಗಟ್ಲು ಹಂಗೆ ಸಾಯ್ಲಿ ಅಂತಾನೆ ಕಾಯ್ತಾ ಕೂತಿದ್ದಿ ಕತೆ ನೀನು.
ಇಲ್ಲ ಬಂದ್ಬಿಡು, ಯಾರಿಗೋ ಹುಟ್ಟಿರೋ ಮಗಿನ ತಂದು ನನ್ನ ಮನೆಗೆ ಇರ್ಸ್ಕೊಳಕ್ ನನ್ಗೆ ಹಣೆ ಬರ್ ಬಂದದೆ. ನೀನು ಮದುವೆ ಆದ್ರೆ ಬಿಟ್ರೆ ಇಷ್ಟ ನೀನು ಜಾಸ್ತಿ ಮಾತ್ಕಿತಾ ಬೇಡ ನೀನು. ಓ ನೀನು ಈಗಲೇ ಈ ಥರ ಆಡನು ಮಾಳು ಮದುವೆ ಆಗ್ಬಿಟ್ರಂತೂ ನನ್ಗೆ ಇಟ್ಟಾಕಿಯ ನೀನು. ಅಲ್ಲ ಬುದ್ಧಿ ಇರೋ ನಿನಗೆ, ಯಾರಿಗೋ ಹುಟ್ಟಿರೋ ಮಕ್ಕಳಲ್ಲ ನನ್ನ ಮಕ್ಕಳು ಅಂತ ಸಾಕಕ್ಕೆ ನಮ್ಗೆ ಹಣೆ ಬರ್ ಬಂದಿದ್ದದ ನಮಗೆ. ನೀನು ಬಾಯಲ್ಲಿ ಇಟ್ಟಾಕ ಹೋಗು.
ಓ ನಿನ್ನಿಂದ ನಂಗೆ ನೆಮ್ಮದಿ ಇಲ್ಲ ಕತೆ ನನಗೆ. ಅಲ್ಲ ಅಲ್ಲಿ ಮಾತಾಡ್ಬೇಕು ಅನ್ನೋದೇನಿತ್ತು, ಇಲ್ಲಿ ಮನೆಗೆ ಬಂದ್ಮೇಲೆ ಏನಾರು ಮಾತಾಡ್ಕೋಬೋದಾಗಿತ್ತ ನಾವು? ಒಳ್ಳೆ ಆಡ್ತೀಯ ನೋಡು, ಆಡ್ತೀಯ ಎಷ್ಟು ಮುಟ್ಕಾಡ್ತೀಯ ಅಂತ. ಓ
ಏನು ಅಂದಿ ಏನ್ದ ಜಾಸ್ತಿ ಮಾತ್ಕಿತಾ ಬೇಡ ಹೋಲ. ನೀನು ಹೇಳ್ದಾಗೆಲ್ಲ ಕುಣಿಯಕಲ್ಲ ಅಂತ ನೀನು ಬೊಗಳ್ಬೇಕಾಗಿತ್ತು ಕಲ. ಹಿಂಗ್ ಮಗ ಇದಂತೆ ಅಂತ ಹೋಗೋದೇ ಬೇಡ ಅಂತ ನಾನು ಇಲ್ಲೇ. ಏನು ಹೇಳ್ದೆ ನಂಗೆ ಗುಡ್ನ ಕರ್ಕೊಂಡು ಹೋಗ್ಬಿಟ್ಟು ಹಿಂಗೆ ನಂದೇ ತಪ್ಪು ನಂಗೆ ಮಾತಾಡ್ತೀಯ ನೀನು? ನೀನು ತಪ್ಪು ಮಾಡ್ಕೊಂಬಿಟ್ಟು ಇದೊಳೆ ಸರಿ ಆಯ್ತಪ್ಪ ನಿಂದೊಳೆ ಒಳ್ಳೆ ಬಣ್ಣೆ ಹೊಡಿತೀಯ.
ಬಿಡು, ನಾನೇ ಬಣ್ಣೆ ಹೊಡೆಯೋನು, ನೀನೆಲ್ಲ ಬಣ್ಣೆ ಹೊಡೆಯೋಳು ನಾನು. ಹೋಗವ ಸುಮ್ಮನೆ ನೀನು, ನಿನ್ನಿಂದ ನಮಗೆ ನೆಮ್ಮದಿ ಇಲ್ಲ ಕತೆ.
ಓ ನಿಮ್ದಾಗಿರು ಹಾಕಪ್ಪ ಎತ್ತಾಗರ ಹೋಯ್ತೀನಿ ಓಲಿ ಅಂತ ಕಾಯ್ಕೊಂಡು ಕೂತಿದ್ದಿ ಕತೆ. ಮಾಡಿದ್ರೆ ಮಾಡ್ಕೊಬಿಟ್ಟು ಮಾತಾಡ್ತಾನೆ ತಿರ್ಗಾ ಮಾತಾ. ಓಹೋ ಇವ್ನಿಗೆ ಹೇಳಿದೆ ನಾನು ಗುಟ್ನಲ್ಲಿ ನಡ್ಲಾ ನೀನು, ಇಲ್ದ ಸುಳ್ಳು ಹೇಳ್ಬಿಟ್ಟು ನಡ್ಲಾ ನೀನು ಅಂತ. ಹೊಸಿ ಯಾವಾಗ ಬುದ್ಧಿ ಕಲಿ ನೀನು, ಸರಿಯಾಗಿ ಇಳಿಸ್ಬಿಟ್ಟನ್ ಮುರ್ಬದಿಯ. ಓಹ್ ಮಾಡಕ್ಕೆ ಏಮಿಲ್ಲ ಓಲಾ, ಏನು ದೇಶಕ್ಕಿಲ್ದವ್ದು ಎಣ್ಣಲ್ಲ ಅವಳು, ಎಲ್ಲಾರು ಹುಡ್ಕ್ಬಿಟ್ಟು ಮಾಡ ಆದ್ರಾಯ್ತು.
ಆಗದೆ ಯಾಕತ್ ಬಿಡು ನಿಂತಾವು.
ಆಗ್ದಾರ ಇರು ಸರಿಯಾ, ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಡ್ಸ್ಬೇಡ ನೀನು. ನನ್ನ ಬಾಯಲ್ಲಿ ಕೆಟ್ಟ ಕೆಟ್ಟ ಪದಗಳು ಬಂದ್ಬಿಡ್ತವೆ ಆಮೇಲೆ. ಸರಿಯಾಗಿ ಇಳಿಸ್ಬಿಡ್ತೀನಿ ಮುರ್ಬದಿ ನಿನಗೆ. ಮಾತಾಡಿದ್ದೆ ಮಾತಾಡ್ಕೊಂಡು ಹುಚ್ಚಿಗೆ ಚಿಡ್ಸ್ಬಿಟ್ರೆ ನೀನು. ಓ ಇದೊಳೆ ಸರಿ ಆಯ್ತಲ್ಲ ಇವನೊಳೆ, ಇವನು ಒಪ್ಪತ್ತಕ್ ಮಾಡ್ಬಿಡ್ಬೇಕಾಗಿತ್ತು ನಾನು.
ಯಾರಿಗೋ ಯಾವ ಹುಟ್ಟಿರೋ ಮಗಿನ ತಂದು ನನ್ನ ಮನೆಗೆ ಬೆಳಕು ಮಾಡ್ಬೇಕಾಗಿತ್ತು ನಾನು. ಆಯ್ತು ಸರಿ, ಏನು ನಮ್ಮವ್ವ ನಮ್ಮವ್ವ ಕಣೋ, ಇವ್ಳು ಸರಿ ಕಣೋ. ನಾನೇನು ತೆಗಿಸ್ ಬೆಂಕಿ ಏಕ ಹೊಸ ಯಾವಾಗ ಬುದ್ಧಿ ಕಲಿ.
ಅದು ಏನಂಗೆ ಬೊಗಳ್ಕೊ ಬೊಗಳ್ಕೊ ಓದಿಯೇ? ಸುಮ್ಮನೆ ಹೋಗು, ಬಾಯಿ ಮುಚ್ಕೊಂಡು. ಅದು ಏನಂಗೆ ಮಾತಾಡ್ಕೊ ಓದಿ ನೀನೆ ಸರಿಯಲ್ಲ ಹೆಂಗ್ಸು? ಒಳ್ಳೆ ಹಾಲನ್ನು ಹದ್ಗೆಡ್ಸ್ಕೊಂಡು ಸುದ್ಲತ್ತಾಗೆ.
ಬಾ ಮನೆಗೆ ಬಾ, ನೀನು ಮಾಡ್ಕೊಟ್ಟ ನಿನ್ಗೆ ಬರ್ಲ ನೋಡ್ತೀನಿ ಬರ ನಿನ್ಗೆ. ಆ ಸುದ್ದಿ ಎತ್ಪಡೆ ನಸತಿ ಅನ್ಕುಟೆ ತೆಗಿಸ್ ಬೆಂಕಿ ಕಂದಾರು. ಅಲ್ಲ, ಇವ್ನು ಮಾಡಿದ್ ಮಾತ್ರ ಸರಿ, ಎಷ್ಟು ಮಟ್ಟ ಮಾತಾಡ್ತಾನ ನೋಡು.
ಹೋಗವ, ಯಾರು ಏನಾರು ಅಂದರು ಸುಮ್ಮ ಬಾಯಿ ಮುಚ್ಕೊಂಡು. ಏನಂಗೆ ಮಾತಾಡಿಯ ನೀನು? ಏ ನೀನೇ ಸರಿಯಲ್ಲ ಮಾತ್ಕೊಳ್ತಿರೋಳು ನೀನು.
ಓಲಾ, ಬಾಯ್ ಮುಚ್ಕೊಂಡು ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.